ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ದರ್ಶನ್ ಅವರಿಗೆ ಮತ್ತೆ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಕೊಟ್ಟಿದೆ ಕೋರ್ಟು. ಸೊ ನಿಜವಾಗ್ಲೂ ಒಂದು ರೀತಿಯಲ್ಲಿ ದರ್ಶನ್ ಅವ್ರನ್ನ ಈ ಸ್ಥಿತಿಯಲ್ಲಿ ನೋಡ್ತಾ ಇದ್ರೆ ಬೇಜಾರಾಗುತ್ತೆ ಅವರು. ಬಟ್ ಆದರೂ ಕೂಡ ಅವರು ಈ ಒಂದು ಕೊಲೆ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕೋಪ ಬರ್ತಿದೆ. ಜೊತೆಗೆ ಅವರನ್ನ ಲಿಟ್ರಲಿ ಗುರು ಇವತ್ತು ನಾನು ನೋಡಿದೆ, ಅವ್ರನ್ನ ಮೈಸೂರಿಂದ ಕರ್ಕೊಂಡು ಬರೋ ಟೈಮಲ್ಲಿ ಅವರು ಪೊಲೀಸ್ ಜೀಪಲ್ಲಿ ಬರ್ಲಿಕ್ಕೇನೆ ನಾನು ಬರಲ್ಲ, ಜೀಪಲ್ಲಿ ಬರಲ್ಲ, ಹಾಗೆ ಬರಲ್ಲ, ಹೀಗೆ ಬರಲ್ಲ ಅಂತ ಏನೋ ಸ್ವಲ್ಪ ಎಲ್ಲ ವಾದ ಎಲ್ಲ ಮಾಡಿದ್ದಾರೆ. ಬಟ್ ಆದರೆ ಇವತ್ತು ಕೋರ್ಟಿಗೆ ಕರ್ಕೊಂಬರ್ಬೇಕಾದ್ರೆ ಎಲ್ಲ ಆರೋಪಿಗಳ ಥರನೇ ಇವ್ರನ್ನೂ ಕೂಡ ವ್ಯಾನೆಲ್ಲ ಹಾಕೊಂಡು ಕರ್ಕೊಂಡ್ಬಂದಿದ್ದಾರೆ. ಕೈ ಹಿಡ್ಕೊಂಡು ಒಳ್ಳೆ ಆಯ್ತು ನೋಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಓಕೆ ಕೊಲೆ ಮಾಡಿದ್ರೆಲ್ಲ ಒಪ್ಕೊಳ್ಳೋಣ, ಬಟ್ ಆದರೂ ಕೂಡ ಅವರೊಬ್ಬ ಕನ್ನಡದ ನಟ, ಅದನ್ನಂತೂ ಯಾರಿಂದನೂ ತಳ್ಳಾಕಕ್ಕಾಗಲ್ಲ. ಬಟ್ ಆದರೆ ಅವರು ಆ ಸ್ಥಿತಿಯಲ್ಲಿ ನೋಡ್ತಾ ಇದ್ದಾರೆ ನನಗೆ ಸಿಕ್ ಸಖತ್ ಬೇಜಾರಾಗುತ್ತೆ. ಯಾಕಪ್ಪ ಇಂಥ ಒಂದು ಸಿಚುವೇಶನ್ಗೆ ಅವರು ಹೋಗಿ ಸಿಗಾಕೊಂಡ್ರು ಆ್ಯಂಡ್ ಸಿಗಾಕೊಂತಾರೆ ಪ್ರತಿ ಟೈಮಲ್ಲೂ ಕೂಡ. ಆಮೇಲೆ ತನ್ನನ್ನು ತಾನೇ ಒಂದು ರೀತಿಯಲ್ಲಿ ಕೆಟ್ಟವನು, ಕಚಡ ನನ್ನ ಮಗ ನಾನು, ನನಗೆ ಎರಡು ಮುಖ ಇದೆ, ಸೊ ಈ ಥರದ್ದೆಲ್ಲ ಸ್ಟೇಟ್ಮೆಂಟ್ಗಳು. ಆಮೇಲೆ ಒಂಥರ ವಿಲನ್ ಅನ್ನೋ ರೀತಿಯಲ್ಲಿ ಅವರು ಅವ್ರವರೇನೆ ಪ್ರೋ ಪೋರ್ಟ್ರೇ ಮಾಡ್ಕೊತಾರೆ. ಆ್ಯಂಡ್ ಈ ಥರ ಒಂದು ಸಿಚುವೇಶನ್ಗೆ ಯಾಕೆ ಸಿಗಾಕೊಂತಾರೆ ಅಂತ ಅದು ಅವರೇ ಹೇಳಬೇಕು. ನನಗಂತೂ ಸಖತ್ ಬೇಜಾರಾಯ್ತು ಆ್ಯಕ್ಚುಲಿ ನೋಡೋಕೆ ಹೋದರೆ. ಬಟ್ ಆದರೂ ಕೂಡ ಅವ್ರೇನು ಆಗಿದೆ, ತಪ್ಪೇನಾದ್ರೂ ಆಗಿದ್ದಿದ್ರೆ ಅವ್ರ ಕಡೆಯಿಂದ ಅದನ್ನು ಅವ್ರು ಶಿಕ್ಷೆ ಅನುಭವಿಸ್ಲೇಬೇಕಾಗುತ್ತೆ. ಜೊತೆಗೆ ಸೊ ಮೊದಲೇ ಹೇಳ್ದಂಗೆ ಮತ್ತೆ ತಿರ್ಗಿ ಅವ್ರಿಗೆ ಐದು ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ ಕೋರ್ಟು. ಆ್ಯಂಡ್ ಇದು ಆ್ಯಕ್ಚುಲಿ ನಾಳೆವರೆಗೂ ಅವ್ರಿಗೆ ಇತ್ತು, ಸ್ಟಾರ್ಟಿಂಗಲ್ಲಿ ಏಳು ಏಳು ದಿನ ಕೊಟ್ಟಿದ್ರು, ಮೇ ಬಿ ಆರು ದಿನ ಅಂತ ಅನ್ಸುತ್ತೆ. ಸೊ ನಾಳೆ ಕಂಪ್ಲೀಟ್ ಆಗ್ತಿತ್ತು, ಬಟ್ ನಾಳೆ ರಜೆ ಇರೋದ್ರಿಂದ ಸೊ ಮತ್ತೆ ಅದು ಜಡ್ಜ್ ಮನೆಯವ್ರಿಗೆ ಹೋಗಿ ಮನೆ ಹೋಗಬೇಕಾಗುತ್ತೆ ವಿಚಾರಣೆಗೆ ಅಂತ. ಸೊ ಇವತ್ತೇ ಒಂದು ಕೋರ್ಟಿಗೆ ಕರ್ಕೊಂಡೋಗಿ ಮತ್ತೆ ಒಂದು ಒಂಬತ್ತು ದಿನ ಕೇಳಿದ್ರಂತೆ. ಅಗೇನ್ ಮತ್ತೆ ಒಂದು ಐದು ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇಪ್ಪತ್ತರವರೆಗೂ ಕೂಡ ಅವರು ಪೊಲೀಸ್ ಕಸ್ಟಡಿನಲ್ಲೇ ಇರ್ತಾರೆ. ಬಟ್ ಪೊಲೀಸ್ ಕಸ್ಟಡಿ ಇಪ್ಪತ್ತು ಇಪ್ಪತ್ತನೇ ತಾರೀಕು ಆದಮೇಲೂ ಕೂಡ ಅವ್ರಿಗೆ ಬೇಲಂತೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ಸೊ ಪೊಲೀಸ್ ಕಸ್ಟಡಿಯಿಂದ ಸೊ ನ್ಯಾಯಾಂಗ ಬಂಧನಕ್ಕೆ ಅವರು ಹೋಗ್ಬೋದು. ಬಟ್ ಇನ್ನು ಮತ್ತೇನಾದರೂ ಪೊಲೀಸವರು ಮತ್ತೆ ಕಸ್ಟಡಿಗೆ ಬೇಕು, ಮತ್ತೆ ವಿಚಾರಣೆ ಮಾಡೋದಿದೆ ಅಂತೆಲ್ಲ ಕೇಳಿದ್ರೆ ಮತ್ತೆ ಕೊಟ್ಟರು ಕೊಡ್ಬೋದು, ಹೇಳಲಿಕ್ಕಾಗಲ್ಲ. ಯಾವ ಕಡೆ ಒಂದು ವಕೀಲರ ಕಡೆಯಿಂದ ವಾದ ಸ್ಟ್ರಾಂಗ್ ಆಗಿರುತ್ತೆ, ಸೊ ಅದ್ರ ಮೇಲೆ ಮತ್ತೆ ಡಿಸೈಡ್ ಮಾಡ್ತಾರೆ ಇಪ್ಪತ್ತನೇ ತಾರೀಕು ಆದಮೇಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೊ ಪೊಲೀಸವ್ರ ಬಗ್ಗೆ ಸ್ವಲ್ಪ ಎಲ್ಲೋ ಡೌಟ್ ಬಂದಿತ್ತು. ಸೊ ಈ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿದ್ದ ಅದಾದ್ರೂ ಆಗಿರ್ಬೋದು, ಆಮೇಲೆ ಸೊ ಬಿರಿಯಾನಿ ತಂದು ಕೊಡ್ತಿದ್ದಾರೆ, ಅದು ತಂದು ಕೊಡ್ತಿದ್ದಾರೆ ಅಂತ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ದಾರಿ ತಪ್ತಾ ಇದೆ ವಿಚಾರಣೆ ಅಂತ ಸುಮಾರು ಜನಕ್ಕೆ ಅನ್ನಿಸ್ತಾ ಇತ್ತು. ಬಟ್ ಇವತ್ತಿನ ಒಂದು ಸಿಚುವೇಶನ್ ನೋಡಿದ್ರೆ ಅವ್ರನ್ನ ನಾರ್ಮಲಿ ಎಲ್ಲ ಆರೋಪಿಗಳ ಥರನೇ ವ್ಯಾನಲ್ಲೇ ಕರ್ಕೊಂಡು ಬಂದಿರೋದು ನೋಡಿದ್ರೆ ಸೊ ಸ್ಪೆಷಲ್ ಆಗಿ ಆ ಥರದ್ದೊಂದು ಏನು ಟ್ರೀಟ್ಮೆಂಟ್ ನಡೀತಾ ಇಲ್ಲ ಅಂತ ಅನಿಸುತ್ತೆ. ಸೊ ಅದು ನೋಡಿ ಒಂದು ಒಳ್ಳೆ ಬೆಳವಣಿಗೆ ಅಂತ ನನಗನ್ಸುತ್ತೆ. ಮೇ ಬಿ ಎಲ್ಲೋ ಒಂದು ರೀತಿಯಲ್ಲಿ ನ್ಯಾಯ ಸಿಗ್ಬೋದು. ಆ್ಯಂಡ್ ನನಗೆ ಮುಖ್ಯವಾಗಿ ಮಾತಾಡೋಕೆ ಬಂದಿದ್ದು ಅವ್ರ ಅಭಿಮಾನಿಗಳ ಬಗ್ಗೆ. ಸೊ ಇವತ್ತಿನ ಒಂದು ಮಟ್ಟಕ್ಕೆ ನೋಡಿದ್ರೆ ಸ್ವಲ್ಪ ಸೈಲೆಂಟ್ ಆಗಿ ಅವ್ರು ಎಲ್ಲರೂ ಸ್ಟಾರ್ಟಿಂಗ್ ಒಂದು ಎರಡು ದಿನ ಹಾರಾಡಿದ್ರು. ಸೊ ಅಲ್ಲಿ ಬಂದು ಸ್ಟೇಷನ್ ಹತ್ರ, ಆಮೇಲೆ ವಿಕ್ಟೋರಿಯಾ ಹಾಸ್ಪಿಟಲ್ ಹತ್ರ ಬಂದು ಸ್ವಲ್ಪ ಎಲ್ಲ ಎಗರಾಡಿದ್ದು, ಡೈಲಾಗ್ ಹೊಡೆದೆಲ್ಲ ನೋಡಿದ್ವಿ. ಬಟ್ ಇವಾಗ ಯಾರು ಅಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ನಾನು ಹೇಳೋದೇನಂತಂದರೆ, ಇವಾಗ ಹೆಂಗಿದ್ದೀರಲ್ಲ ಹಂಗೆ ಇದ್ಬಿಡಿ, ವಿಚಾರಣೆ ಮುಗಿಲಿ. ವಿಚಾರಣೆ ಬಂದಮೇಲೆ ಅಪರಾಧಿ ಅಲ್ಲ ಅಂತ ಗೊತ್ತಾದ್ಮೇಲೆ ನೀವು ಎಷ್ಟು ಬೇಕಾದ್ರೂ ಮೆರೆಸ್ಕೊಳ್ಳಿ, ಓಕೆ. ಸೊ ಅದನ್ನು ಅಲ್ಲಿ ಇದೇ ಒಂದು ಮಟ್ಟಕ್ಕೆ ಇಟ್ಕೊಳ್ಳಿ. ನಾನು ಹೇಳ್ತಿರೋದು ಅಭಿಮಾನ ಅಭಿಮಾನವಾಗಿರಬೇಕು. ಅದೆಲ್ಲ ಕಮೆಂಟಲ್ಲೆಲ್ಲ ಇವಾಗ ಹೊಡಿತಿದ್ದಾರೆ, ಅವ್ರೇನು ಬಿಟ್ಟಿಲ್ಲ. ಕಮೆಂಟಲ್ಲಿ ಇವಾಗ ಹೊಡಿತಿದ್ದಾರೆ, ಅವನೇನು ಮಾಡಿದ ಸಾಚನ, ಸೊ ಆ ಥರ ಅಸಹ್ಯವಾಗಿ ಕಳಿಸ್ಬೋದು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಬಟ್ ಸೊ ಅದು ಇದ್ದಿದ್ದೆ, ಏನೂ ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ ಕೊಟ್ಟವ್ರು ಇದ್ದೇ ಇರ್ತಾರೆ, ಅದನ್ನು ತಳ್ಳಾಕಕ್ಕಂತೂ ಆಗಲ್ಲ. ಸೊ ಅವ್ನು ಅಸಹ್ಯವಾಗಿ ಮಾಡಿರೋ ಮಾಡಿದಾನೆ ಅಂತ ನೀವು ಹೇಳೋರಾದರೆ ನೀವೇನು ಸಾಚಗಳಲ್ಲ. ನಿಮ್ಮ ಕಮೆಂಟ್ಗಳು ನೋಡಿದ್ರೆ ಹೇಳ್ತಿಲ್ವಾ, ಕಮೆಂಟ್ ಕೆಟ್ಟದಾಗಿ ಅಸ ಅಶ್ಲೀಲವಾಗಿ ಕಮೆಂಟ್ ಮಾಡೋರಿಗೆ ಏನಾದರೂ ಮರ್ಡರ್ ಮಾಡಂಗಿದ್ರೆ ಸ್ಮಶಾನಗಳು ತುಂಬೋಗಿರೋರು. ಅರ್ಧ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಸೆಲೆಬ್ರಿಟಿ ಅಭಿಮಾನಿಗಳು ಸ್ಮಶಾನ ಸೇರ್ತಾರೆ, ಓಕೆ. ಸೊ ಅದನ್ನೆಲ್ಲ ಸರಿಗಿಟ್ಬೇಡ, ಹಂಗೆ ಮಾಡಿದಾನೆ ಅಂತ ಹೇಳ್ಬಿಟ್ಟು ಮರ್ಡರ್ ಮಾಡೋ ಮಾಡೋಕ್ಕಾಗಲ್ಲ ಹಂಗೆ. ಬಟ್ ನಾನು ಹೇಳೋದು, ನೀವು ಅಭಿಮಾನಿಗಳು ಯಾರು ಸುಮ್ಮನೆ ಚೀರಾಡ್ತಿದ್ದೀರಾ, ಬಟ್ ನಾನು ಹೇಳೋದು ನಿಮಗೆ, ನೀವೇನೋ ಓನ್ಲಿ ಫ್ಯಾನ್ಸ್ ಅಷ್ಟೇ, ಓಕೆ. ನೀವು ಎಷ್ಟೇ ಅವರು ಸ್ಟಾರ್ಗಳು, ನಮ್ಮ ಸೆಲೆಬ್ರಿಟಿಗಳು, ನಮ್ಮ ಸ್ನೇಹಿತರು ಏನೇ ಅಂದರೂ ಕೂಡ ನೀವು ಫ್ಯಾನ್ಸ್ ಅಷ್ಟೇ. ನಿಮ್ಮನ್ನೇನು ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೇಲಿ ಕೂರಿಸ್ಬಿಟ್ಟು ಏನು ಊಟ ಹಾಕ್ಸಲ್ಲ ಯಾರುವೆ. ಬಟ್ ಆದರೆ ದರ್ಶನ್ ಅವ್ರ ಸುತ್ತಮುತ್ತ ಸ್ವಲ್ಪ ಜನ ಅಂತ ಇದ್ದೇ ಇರ್ತಾರೆ, ಫ್ರೆಂಡ್ಸ್ ಅಂತ ಆ ರೀತಿಯಲ್ಲಿ ಅವ್ರ ಜೊತೆ ಇದ್ದೋರು ಇದ್ದಾರೆ. ಬಟ್ ಯಾವನು ಕೂಡ ಅಲ್ಲಿ ಗ್ರೌಂಡಿಗೆ ಬಂದ್ಬಿಟ್ಟು ಸ್ಟೇಷನ್ ಹತ್ರ ಬಂದ್ಬಿಟ್ಟು ಜೈ ಡಿ ಬಾಸು ಅಂತ ಜೈಕಾರ ಹಾಕಿಲ್ಲ, ತಲೆಯಲ್ಲಿ ಇಟ್ಕೊಳ್ಳಿ, ಓಕೆ. ಅವ್ರಿಗೆ ಎಷ್ಟೋ ಸಹಾಯ ಮಾಡಿಸ್ಕೊಂಡಿದ್ದಾರೆ ದರ್ಶನ್ ಅವ್ರ ಕಡೆಯಿಂದ, ಸುಮಾರು ಕಡೆಯಿಂದ ಹೆಲ್ಪ್ ಆಗಿದೆ, ಸಿನಿಮಾಗಳು ಕೊಡ್ಸಿದ್ದಾರೆ, ಸಿನಿಮಾಗಳು ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಎಲ್ಲನೂ ಆಗಿರುತ್ತೆ. ಬಟ್ ನಾರ್ಮಲಿ ಬೇರೆ ಟೈಮಲ್ಲಿ ಇಡೀ ಏನಾಯ್ತು ಅಂದರೆ ಪ್ರಪಂಚನ ಎದುರಾಕೊಂತೀನಿ, ದರ್ಶನ್ ಅವ್ರನ್ನ ಎದುರಾಕೊಳ್ಳ ಅಂತ ವಿನೋದ್ ಪ್ರಭಾಕರ್ ಹೇಳಿದ್ರು. ಬಟ್ ಇವಾಗ ಎಲ್ಲಿದ್ದಾರೆ? ಆ್ಯಂಡ್ ಪ್ರಜ್ವಲ್ ದೇವರಾಜ್, ಧನ್ವೀರ್, ಅಭಿಷೇಕ್ ಅಂಬರೀಶ್, ಇನ್ನು ಸುಮಾರು ಜನ ಇದ್ದಾರೆ. ಯಾರಾದರೂ ಬಂದ್ಬಿಟ್ಟು ಸ್ಟೇಷನ್ ಎದುರುಗಡೆ ಬಂದ್ಬಿಟ್ಟು ಏನಾದ್ರು ಹೋರಾಟ ಮಾಡಿದ್ರ, ಜೈ ಅಂತ ಜೈಕಾರ ಹಾಕಿದ್ರ? ಅದೆಲ್ಲ ಬಿಟ್ಟಾಕಿ ಅಟ್ಲೀಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರ, ದರ್ಶನ್ ಅವ್ರಿಗೆ ಮಾಡಿದ ತಪ್ಪು, ಹಂಗೆ ಅರೆಸ್ಟ್ ಮಾಡಬಾರ್ದು, ಹಾಗೆ ಮಾಡಬಾರ್ದು, ಹಿಂಗೆ ಮಾಡೋದು, ಯಾರಾದ್ರೂ ಮಾಡಿದ್ರ? ಚಿತ್ರರಂಗದ ಒಬ್ಬನಾದ್ರೂ ಮಾಡಿದ್ನಾ? ಯಾಕೆ ಮಾಡಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಿದೆ, ಪರಿಸ್ಥಿತಿ ಬಗ್ಗೆ ಅರಿವಿದೆ ಅವ್ರಿಗೆ, ಏನು ನಡೀತಾ ಇದೆ, ಏನು ನಡಿ ಏನು ಮಾಡ್ತಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ನೀವು ಫ್ಯಾನ್ಸ್ ಅಂದರೆ ಸಿನಿಮಾ ನೋಡಿ ಜೈಕಾರ ಹಾಕಿ ಅಷ್ಟಕ್ಕೆ ಬಂದ್ಬಿಡಿ. ಏನೋ ಒಂದು ನಡೀತಾ ಇದೆ ಅಂತಂದಾಗ ಅದನ್ನು ಹೋಗಿ ಸ್ಟೇಷನ್ ಹತ್ರ ಮಾಡುವಂಥದ್ದು, ಲಾಠಿ ಏಟ್ ತಿನ್ನುವಂಥದ್ದು ಏನಕ್ಕೆ ಮಾಡ್ತೀರಾ? ಹೋಗಿ ನಿಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳಿ. ಸಿನಿಮಾ ಬಂತು ಅಂದರೆ ಅವ್ರು ಜೈಕಾರ ಹಾಕಿ. ನಾನು ಹೇಳೋದು ಎಲ್ಲದಕ್ಕೂ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡೋದು ನನ್ನ ಪ್ರಕಾರ ತಪ್ಪು ಅದು. ಆ್ಯಂಡ್ ದರ್ಶನ್ ಅವರು ಕೂಡ ಅಷ್ಟೇ, ಅವರು ಸಿನಿಮಾ ಕೆರಿಯರ್ ತೊಗೊಂಡ್ರೆ ಸ್ಟಾರ್ಟಿಂಗಲ್ಲಿ ಈ ರೀತಿಯಲ್ಲಿ ಇರಲಿಲ್ಲ. ಅದು ಯಾಕೆ ಈ ಒಂದು ಮಟ್ಟಕ್ಕೆ ಅವ್ರದ್ದು ಅಗ್ರೆಸಿವ್ ಆಗಿ ನಾನು ಕಚಡ, ನನಗೆ ಎರಡು ಮುಖ ಇದೆ, ನನ್ನಂಥ ಕಚಡ ನನ್ನ ಮಗ ಇನ್ನೊಬ್ಬ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಈ ಥರದ್ದೊಂದು ಇಮೇಜ್ ಏನಕ್ಕೆ ಅವ್ರದವರೇ ಬೆಳೆಸ್ಕೊಂತಿದ್ದಾರೆ ಅಂತ ನನಗಂತೂ ದೇವರಣೆ ಗೊತ್ತಾಗ್ತಿಲ್ಲ. ಮೇ ಬಿ ಅವ್ರ ಸುತ್ತಮುತ್ತ ಇರೋರು ಈ ಕಾರಣದಿಂದನೇ ಈ ಥರ ಆಗ್ತಿರ್ಬಹುದು. ಆ್ಯಂಡ್ ಅಭಿಮಾನಿಗಳು ಕೂಡ ಏನು ಮಾಡಿದ್ರು ಜೈ ಅಂತಾರೆ. ಅದು ನಾನು ವಿಡಿಯೋ ನೋಡಿದೆ, ಅದು ಯಾವುದೋ ಎಂ ಪಿ ಎಲೆಕ್ಷನ್ ಲಾಸ್ಟ್ ಇಯರ್ದು. ಆ ಟೈಮಲ್ಲಿ ನಾನು ಕಚಡ ನನ್ನ ಮಗ ಅಂದ್ರೂ ಕೂಡ ಜನಗಳು ಓ ಅಂತ ಒಂದು ರೀತಿಯಲ್ಲಿ ಜಯಕಾರ ಹಾಕ್ತಾರೆ.
ಎಂತಹ ಒಂದು ಸಮಾಜದಲ್ಲಿ ಏನು ಉದಾಹರಣೆ ಸೆಟ್ ಮಾಡಕ್ಕೆ ಹೊರಟಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ನೀವು ಕಚಡ ಅಂತ ಅದನ್ನು ತಲೆ ಮೇಲೆ ಇಟ್ಕೊಂಡು ತಿರುಗಾಡೋಕ್ಕಂತೂ ಆಗೋದಿಲ್ಲ ಅಲ್ವಾ? ಸೊ ಯಾವ ರೀತಿಯಲ್ಲಿ ಇವ್ರು ಮಾದರಿ ಆಗ್ತಾರೋ ಗೊತ್ತಿಲ್ಲ. ಮೇ ಬಿ ಇವ್ರು ಇರೋದಕ್ಕೆ ಅವ್ರು ಹಿಂಗಿದಾರ ಅಥವಾ ಇವ್ರ ಫ್ಯಾನ್ಸ್ ಇರೋದಕ್ಕೆ ಅವ್ರು ಹಂಗಾದ್ರ ನನಗಂತೂ ದೇವಣೆ ಗೊತ್ತಿಲ್ಲ. ಬಟ್ ಆ್ಯಂಡ್ ಇನ್ನೊಬ್ಬರು ಯಾರಪ್ಪ, ವಿ ಹರಿಕೃಷ್ಣ ಅವರು ಆ್ಯಂಡ್ ಡೈರೆಕ್ಟರ್ ತರುಣ್ ಸುಧೀರ್ ಅವರು, ಇವರೆಲ್ಲ ಸುತ್ತಮುತ್ತ ಇರೋರೇನೆ. ಒಬ್ಬರಾದ್ರೂ ಪೋಸ್ಟ್ ಹಾಕಿದಾರಾ? ಹಾಕಿಲ್ಲ. ಅವ್ರಿಗೂ ಗೊತ್ತಿದೆ ತನಿಖೆ ನಡೀತಾ ಇದೆ, ತಪ್ಪಿಗಿರಬೇಕು. ಸೊ ಅದು ಮುಗಿಲಿ, ಬಂದಾದ್ಮೇಲೆ ನೋಡ್ಕೊಳ್ಳೋಣ ಅಂತ ಇರೋದು. ಸೊ ಫ್ಯಾನ್ಸ್ ಆದವರು ಅಷ್ಟೇ, ನೀವು ಮಾಡಿ ಓಕೆ, ಜೈಕಾರ ಹಾಕಿ ಸೆಲೆಬ್ರೇಟ್ ಮಾಡಿ ಎಲ್ಲನೂ ಮಾಡಿ, ಬಟ್ ಒಂದೊಂದು ವೇ ಅಂತ ಇರುತ್ತೆ. ಆ್ಯಂಡ್ ಅವರು ಅವರಿಂದ ತೊಂದರೆ ಒಳ ಒಳಗಾದಂಥ ಫ್ಯಾಮ್ಲಿ ಇದೆ, ಅವ್ರಿಗೆ ಏನು ಅನ್ಸಲ್ಲ, ಏನಪ್ಪ ನಮ್ಮ ಮಗನಿಗೆ ಕೊಲೆ ಮಾಡಿದ್ರು ಕೂಡ ಈ ರೇಂಜಿಗೆ ಅವರು ಜೈಕಾರ ಹಾಕ್ತಿದಾರಲ್ಲ, ಇಂಥ ಒಂದು ವ್ಯವಸ್ಥೆಯಲ್ಲಿ ನಮಗೆ ನ್ಯಾಯ ಸಿಗುತ್ತಾ? ಆ್ಯಂಡ್ ಇವ್ರು ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಒಂದು ಕೊಲೆನ ಅನ್ನೋ ರೀತಿಯಲ್ಲಿ ಅನ್ಸುತ್ತೆ ಅವ್ರಿಗೆ. ಸೊ ಆ ಒಂದು ಫ್ಯಾಮ್ಲಿ ಪರವಾಗಿ ನಿಂತ್ಕೊಂಡು ಆ ದೃಷ್ಟಿಯಿಂದ ಯಾವನ್ನಾದರೂ ಯೋಚನೆ ಮಾಡಿದ್ದೀರಾ ನೀವು? ಅಭಿಮಾನಿಗಳು ಈ ಒಂದು ರೇಂಜಿಗೆಲ್ಲ ಕಿರ್ಚಾಡ್ತಿದ್ರೆ, ಡೈಲಾಗ್ ಹೊಡ್ಕೊಂಡು ಹಾಗೆ ಹೀಗೆ ಅಂತೆಲ್ಲ. ಎಲ್ಲರೂ ನನ್ನ ಮಕ್ಕಳು ಚೈಲ್ಡ್ ನನ್ನ ಮಕ್ಕಳೇ, ಓಕೆ, ಎಲ್ಲ ಒಂದು ಇಪ್ಪತ್ತು ವರ್ಷ ಹದಿನೆಂಟು ವರ್ಷ, ಇನ್ನು ಕೆಲವು ಹದಿನೆಂಟು ತುಂಬಿರಲ್ಲ, ಸುಮ್ಮನೆ ಬಂದ್ಬಿಟ್ಟು ಸುಮ್ಮನೆ ಕಿರ್ಚಾಡ್ತಿರ್ತಾರೆ. ನೀವು ಮೆಚುರಿಟಿ ಬೇಕು ನಿಮಗೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ನಾನು ಹೇಳಿರೋ ಮಾತನ್ನು ಒಂಚೂರು ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ಒಂಚೂರು ಏನಾದರೂ ಸ್ವಲ್ಪ ಮೆಚುರಿಟಿ ತೋರಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಪ್ಪತ್ತನೇ ತಾರೀಕುವರೆಗೂ ಕೂಡ ಅಗೇನ್ ಅವರು ಪೊಲೀಸ್ ಕಸ್ಟಡಿನಲ್ಲಿ ಇರ್ತಾರೆ. ಆ್ಯಂಡ್ ನಾನು ಹೇಳ್ತಾ ಇದ್ದೀನಲ್ಲ, ಇವ್ರು ಏನೇನು ಡೇ ಬೈ ಡೇ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, ಒಂದೊಂದಾಗಿ ಒಂದೊಂದಾಗಿ ಒಂದೊಂದು ಇದು ತುಂಬ ದೊಡ್ಡ ರೀತಿಯ ಒಂದು ಹೇಳಿಕೆಗಳು ಹೊರಗಡೆ ಬರ್ತಿದ್ದಾವೆ. ಅವನ್ನ ಅಂದರೆ ನಾನ್ ವೆಜ್ ತಿನ್ನಲ್ಲ ಅಂದರೆ ಅವನ್ನ ಬಾಯಲ್ಲಿ ತುರ್ಕುವಂಥದ್ದು. ಆ್ಯಂಡ್ ಇವತ್ತೊಂದು ನ್ಯೂಸಲ್ಲಿ ನೋಡಿದೆ ನಾನು, ಕರೆಂಟ್ ಶಾಕ್ ಕೊಟ್ಟಿದ್ದಾರಂತೆ ಅಣ್ಣಂಗೆ. ಯಾವ ಪುಣ್ಯಾತ್ಮ ಕರೆಂಟ್ ಶಾಕ್ ಕೊಟ್ಟಿದ್ದಾನಂತೆ ಆ ಆ ರೇಣುಕಾಸ್ವಾಮಿ ಅನ್ನೋನಿಗೆ. ನಿಜವಾಗ್ಲೂ ಗುರು, ಅವು ಇನ್ನೂವೇ ಡಿಫೆಂಡ್ ಮಾಡ್ಕೊತೀರ ನೀವು ಅಭಿಮಾನಿಗಳು ಅಂತಂದರೆ ನಿಮ್ಮಂಥ ಕಚಡ ಕಚಡ ನನ್ನ ಮಕ್ಕಳು ಯಾವನೂ ಇರಲ್ಲ. ನೀವು ನೋಡಿ ಒಂದೊಂದು ಹೇಳಿಕೆಗಳು ಯಾವ ರೀತಿಯಲ್ಲಿ ಬರ್ತಿದ್ದಾವೆ ಆರೋಪಿಗಳ ಕಡೆಯಿಂದ ಅಂತಂದರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರಂತೆ. ಆ್ಯಂಡ್ ಲಾರಿಗಳಿಗೆ ಯಾವ ರೀತಿ ಎಲ್ಲ ಒಂದು ಫುಟ್ಬಾಲ್ ಥರ ಎದ್ದೆದ್ದು ಒಗ್ದ ಬಿಸಾಕಿದ್ದಾರೆ, ಬಾಲ್ ಥರ ಎತ್ತೆತ್ತಿ ಬಿಸಾಕಿದ್ದಾರೆ, ಎಲ್ಲೆಲ್ಲಿ ಏಟ್ಗಳು ಬಿದ್ದಿದ್ದಾವೋ ಗೊತ್ತಿಲ್ಲ. ಆ್ಯಂಡ್ ಮರ್ಮಾಂಗಕ್ಕೆ ಒದ್ದಿದ್ದಾರಂತೆ, ರಕ್ತಸ್ರಾವ ಆಗಿದೆ ಅಂತೆ, ಆ್ಯಂಡ್ ಕರೆಂಟ್ ಶಾಕು. ಇಷ್ಟೊಂದು ದ್ವೇಷನ ಗುರು ಒಂದು ಕಮೆಂಟ್ಗೋಸ್ಕರ. ಕಾರಣ ಇದಕ್ಕೆಲ್ಲ ಯಾರು? ಮೂಲವಾಗಿ ಪವಿತ್ರ ಗೌಡ, ಒಂದು ದರ್ಶನ್, ಇವರಿಬ್ಬರಿಂದನೇ ಇದು ಇಷ್ಟೊಂದು ಆಗಿರೋದು. ಅವ್ನಿಗೆ ಎಷ್ಟೇ ಅಶ್ಲೀಲವಾಗಿ ಕಮೆಂಟ್ ಮಾಡಿದ್ರು ಕೂಡ ಅದಕ್ಕೊಂದು ವೇ ಅಂತ ಇರುತ್ತೆ. ಪೊಲೀಸ್ ಕಸ್ಟಡಿ ಕೊಡ್ಬೋದತ್ತಲ್ಲ. ಆದರೂ ನಿಜವಾಗ್ಲೂ ಗುರು, ಬಟ್ ನಾನು ಮೊದಲೇ ಒಂದು ಹೇಳಿದೆ ದರ್ಶನ್ ಅವ್ರು ನೋಡಲಿಕ್ಕೆ ಈ ಥರ ಒಂದು ಬೇಜಾರಾಗುತ್ತೆ ಅಂತ. ಬಟ್ ನಡಿಬೇಕಿದು, ಇದು ನಡೆದ್ರೇ ಒಳ್ಳೇದು. ಈ ಒಂದು ಘಟನೆ ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಥರ ಸಖತ್ ಬೇಜಾರಾಗುತ್ತೆ ನನಗೆ. ನೋಡೋಣ, ನ್ಯಾಯಾಂಗ ಕಾನೂನಿನ ಮೇಲೆ ಒಂಚೂರು ಎಲ್ಲೋ ನಂಬಿಕೆ ಹುಟ್ಕೊತಾ ಇದೆ. ಸೊ ಅದು ಆ ಒಂದು ಸಾವಿಗೆ ಒಂದು ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.